ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈಗ ಮಳೆಗಾಲ ಆರಂಭ ಆಗಕ್ಕೆ ಶುರು ಆಯಿತು. ಆ ಮಳೆ ಏನು ಜೋರಾಗಿ ಬೀಳೋಕ್ಕಿಂತ ಮುಂಚೆ ನಾವು ಒಂದಿಷ್ಟು ಸಸಿಗಳನ್ನೆಲ್ಲ ರೆಡಿ ಮಾಡ್ಕೊಬೇಕಾಗುತ್ತೆ. ಮಳೆ ಬಿದ್ದ ಮೇಲೆ ನಾವು ಮಾಡೋಕ್ಕಿಂತ ಸಣ್ಣ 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 ಮಳೆ ಹನಿ ಇದ್ದಾಗ ಅಥವಾ ಮನೇಲಿರೋ ನೀರನ್ನೇ ಉಪಯೋಗಿಸಿ ನಾವು ಕೆಲವು ಮುಖ್ಯವಾದ ಸಸಿಗಳನ್ನು ಮಾಡ್ಕೊಳ್ಳೋದ್ರಿಂದ ಇಡೀ ಮಳೆಗಾಲ ಮುಗಿಯೋಷ್ಟೊತ್ತಿಗೆ ನಾವು ಬೇಕಾದಷ್ಟು ಬೆಳೆ ಕೂಡ ತೆಕ್ಕೋಬೋದು. ನಾನು ಈಗ ನಿಮಗೆ ತೋರಿಸ್ತಿರೋದು ಇದು ಜೀರಿ ಮೆಣಸು ಅಂತ. ಜೀರಿ ಮೆಣಸು ಉಪಯೋಗಿಸೋರಿಗೆಲ್ಲ ಗೊತ್ತು. ಇದು ಏನಂದರೆ ಇದು ಸೊಂಪಾಗಿ ಇಡೀ 2-3 ವರ್ಷ ಈ ಗಿಡ ಇರುತ್ತೆ. ಈ ಬೇರೆ ಸಣ್ಣ ಮೆಣಸಾದರೆ ಒಂದು ಬೆಳೆ ಬಂದ ತಕ್ಷಣ ಅದು ಮತ್ತೆ ತೆಗೆದುಬಿಡಬೇಕು. ಇದು ಹಾಗಲ್ಲ. ಇದು ಜೀರಿ ಮೆಣಸುದು ನಾವು ಬೇಲಿ ಬದಿಗೆ ಗೊಬ್ಬರದ ಗುಂಡಿ ಹತ್ತಿರ ಅದಾಗೆ ತುಂಬ ಚೆನ್ನಾಗಿ ಉಟ್ಕೊಳ್ಳುತ್ತೆ. 3-4-5 ವರ್ಷ ಸುಮಾರು ಎತ್ತರ ಆಗಿ ತುಂಬ ಕಾಯಿ ಬಿಡುತ್ತೆ. ಹಾಗಾಗಿ ನಾವು ಮಳೆ ಬಂದ ಮೇಲೆ ಸಸಿ ಮಾಡಿ ನೆಡೋಕ್ಕಿಂತ ಈಗ ಮಾಡಿಟ್ಕೊಂಡ್ರೆ ನೋಡಿ, ಇದು ಬಲ್ತಿರುವಂಥ ಈ ಥರ ಇರುತ್ತೆ ನೋಡಿ, ಏನು ಕಾಯಿ ಇರುತ್ತಲ್ಲ ಇದರೊಳಗಿಂದ ಹೀಗೆ ಬೀಜ, ಇದ್ರಲ್ಲಿ ಬೇಕಾದಷ್ಟು ಬೀಜ ಇರುತ್ತೆ. ಇದನ್ನು ನಾವು ಈ ಥರ ಎಲ್ಲ ಒಂದು ಸಣ್ಣ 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 ಪಾಟಲ್ಲಿ ನಮಗೆ ಇದು ಮನೆ ಯೂಸಿಗೆ ಮಾತ್ರ ಸಾಕು ಅನ್ನೋಂಥವರಿಗೆ ಭಾರಿ ಸುಲಭ ಇದೆ ಇದು. ಮನೆ ಹತ್ರನೇ ಇರೋಂಥ ಸಣ್ಣ ಸಣ್ಣ ಪಾಟುಗಳಲ್ಲೇ ನಾವು ಇದೊಂಚೂರು ಹಿಂಗೆ ಮುರಿದ್ಬಿಟ್ಟು ಹಿಂಗೆ ಹಾಕ್ಕೊಂಡ್ರೆ ಸಾಕು. ಇದೇ ನೀರು ಬಿದ್ದು ಒಂದು ವಾರದಲ್ಲೇ ಎಲ್ಲ ಮೊಳಕೆ ಬರುತ್ತೆ. ಈ ಥರ ನೋಡಿ, ಸಣ್ಣ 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 ಬೀಜ ಇರುತ್ತೆ ನೋಡಿ ಇದು. ನೋಡಿ ಹೀಗಿರುತ್ತಲ್ಲ, ಇದು ನಾವೇನು ಬಿಡಿಸಿ ಬಿಡಿಸಿ ಹಾಕಬೇಕು ಅಂತ ಇಲ್ಲ. ಈ ಥರ ಪಾಟೊಳಗೆ ಒಂದು ಹೀಗೆ ಇಲ್ಲಿ ಇಲ್ಲಿ ಒಂದು ಈ ಥರ ಕಾಯಲ್ಲಿ ಒಂದು 8-10 ಬೀಜ ಇರುತ್ತೆ. ಒಂದು 20-25 ಸಸಿ ಮಾಡಿಕೊಂಡ್ರೂ ಬೇಕಾದಷ್ಟು ಆಗುತ್ತೆ ನೋಡಿ. ಇಲ್ಲೆಲ್ಲ ಮತ್ತೆ ಮತ್ತೆ ಆಗ್ತಿದೆ. ನಾನು ಶುರುವಿನಲ್ಲಿ ಇದು ಹಾಕಿದ್ದು ಇಷ್ಟು ಎತ್ತರ ಆಗಿದೆ. 1 2 3 4 5 6 ಒಂದು 20 ಗಿಡ ಹಾಕಿದ್ದೆ. ನೆಟ್ಟಿದ್ದೀನಿ ಕೆಲವು ಕಡೆ ನೆಟ್ಟಿ. ಇವಾಗ ಇದು ಮೊದಲು ಮೊದಲು ಬಂದಿದ್ದು ನೆಟ್ಕೊಳ್ತಾ ಆಮೇಲೆ ಆಮೇಲೆ ಬಂದಿದ್ದು ಆಮೇಲೆ ನೆಟ್ಟರಾಯಿತು ಅಂತ. ಈ ಥರ ತುಂಬ ಸುಲಭ ಇದೆ ಈ ಸಸಿಗಳನ್ನು. ಹಾಗೆ ನಾವು ಟೊಮೊಟೊ ಬೀಜದಲ್ಲಿ ಸಹಿತ ಈ ಥರ ಸಸಿ ಮಾಡಿ ಇಟ್ಕೋಬೋದು. ಇದೇನಿಲ್ಲ, ಒಂದು ಹಚ್ಚಿಬಿಟ್ಟು ಒಂದು 2 ತಿಂಗಳು 3 ತಿಂಗಳಿಂದ ಕಾಯಿ ಬಿಡೋಕ್ಕೆ ಶುರು ಆಗುತ್ತೆ. ಹಸಿಕಾಯಿ ಅಂತೂ ತುಂಬ ರುಚಿ.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನಿಮ್ಗೆ ಬೇಕಾಗಿದ್ದು ತರಕಾರಿ, ಹೂವು, ಹಣ್ಣಿಂದೆಲ್ಲ ಹೇಗೆ ಮಳೆಗಾಲ ಶುರು ಆಗೋಕ್ಕಿಂತ ಮುಂಚೆನೇ ಸಸಿ ಈಸಿಯಾಗಿ ಮಾಡ್ಕೊಬೋದು ಅಂತ. ನಮ್ಮ ಹತ್ರ ಇದು ಜೀರಿ ಮೆಣಸೆಲ್ಲ ಉಪ್ಪಿನಕಾಯಿಗೆಲ್ಲ ಖಾರ ನಾವು ಇದೇ ಹಾಕೋದು, ಹೋಳಿಗೆ ಸಾರಿಗೆ, ಹುರುಳಿಕಟ್ಟು ಸಾರಿಗೆ. ನೋಡಿ ಈಗೆಲ್ಲ ಡಬ್ಬಿಲಿರುತ್ತೆ, ಆದರೆ ಹಸಿದು ತುಂಬ ರುಚಿಯಾಗಿರುತ್ತೆ. ಸೌತೆಕಾಯಿ, ಎಳೆ ಸೌತೆಕಾಯಿಗೆ ಖಾರ ಜೀರಿಗೆ ಇದು ಉಪ್ಪು ಅರ್ದು ಹಚ್ಕೊಂಡು ತಿನ್ಬೇಕಾದ್ರೆ ಭಾರಿ ರುಚಿಯಾಗುತ್ತೆ ಚಟ್ನಿಗೆ ಹಾಕೋಕ್ಕೆ ಎಲ್ಲ. ಹಾಗಾಗಿ ಜೀರಿ ಮೆಣಸಿನ ಸಸಿನ ಈ ಥರ ಇದೇ ಈ ಬಲ್ತಿರೋ ಕಾಯಿಂದ ತೊಗೊಳ್ಬೋದು. ನನ್ನ ಈ ಒಂದು ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.